ಅದ್ರಲ್ಲಿ ಯಾರೋ ಒಬ್ರು ಆಸಿಡ್ ಅಟ್ಯಾಕ್ ಅಂತಾರೆ, ಅಂದ್ರೆ ಮೊಟ್ಟೆ ಒಡಿ ಅಂತನಾ? ಲೇ ಮುನೆ, ಗುಬ್ಬಿ ವೀರಣ್ಣು ಮರ್ತೋಗ್ಬಿಟ್ರು ಜನ. ನನ್ನ ಮಗಂದ ಇವಾಗ ನಿನ್ನೇ ಜ್ಞಾಪಕ ಇಕ್ಕೊಂಬೇಕು. ನೀನೇ ಡೈರೆಕ್ಟ್ರು, ನೀನೇ ಪ್ರೊಡ್ಯೂಸರು, ನೀನೇ ಕ್ಯಾಮ್ರಾಮನ್ನು. ಆ ಜೊತೆಗೆ ನಮ್ಮ ಒಕ್ಕಲಿಗನೇ ಆದಂತ ಆ ಡಾಕ್ಟರ್ ಸಿ ಎನ್ ಮಂಜುನಾಥ್. ಅಪ್ಪ ಮಂಜುನಾಥ್ ಅವ್ರೆ, ಅಷ್ಟೋ ಇಷ್ಟೋ ಒಳ್ಳೆ ಹೆಸರಿತ್ತು, ಈ ಫೋರ್ ಟ್ವೆಂಟಿ ಜೊತೆ ಸೇರ್ಕೊಂಡು ನೀವು ನಿಮ್ಮ ಹೆಸರನ್ನ ಹಾಳು ಮಾಡ್ಕೊಂತೀರಾ ಬಿಡಿ. ನಮಸ್ಕಾರ ಕರ್ನಾಟಕ. ಕರ್ನಾಟಕದಲ್ಲಿ ದೊಡ್ಡ ನಾಟಕ ಮಂಡಳಿ ರಚನೆಯಾಗಿದೆ. ಯಾಕೆ ಮಾಚ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಕೆಲವು ಪಕ್ಷದ ಕೆಲವು ರಾಜಕಾರಣಿಗಳು ಇರೋದೇ ಜನರನ್ನ ಗೂಬೆ ಮಾಡಕ್ಕೆ ಅಂತ. ಮುಂಚೆಲ್ಲ ನೋಡ್ತಾ ಇದ್ವಿ ನಾವು, ರಾ- ರಾಜಕಾರಣಿಗಳು ಕೆಲವರು ಕಣ್ಣೀರು ಹಾಕೋದು, ಕಣ್ಣೀರಿನ ಕುಮಾರಸ್ವಾಮಿ ಅಂತ ಹೇಳಿರಿ. ಏನಂತಂದ್ರೆ ಜನರನ್ನ ಕಣ್ಣೀರು ಹಾಕೊಂಡು ಮರಳು ಮಾಡೋದು. ಈಗ ಒಂದು ವಾರಗಳ ಹಿಂದೆ, ನಮಸ್ತೆ ನಮಸ್ತೆ, ಒಂದು ವಾರದ ಹಿಂದೆ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟ ಅಂಬೇಡ್ಕರ್ನ ಅವಮಾನ ಮಾಡಿದ ಒಬ್ಬ ಜೈನ್. ಈ ಜೈನ್ ಬಗ್ಗೆ ಮಾತಾಡ್ಬೇಕು, ಜೈನ್ ಬಗ್ಗೆ ಮಾತಾಡ್ಬೇಕು. ಒಂದು ಐದು ನಿಮಿಷ ಎರಡು ನಿಮಿಷ ಕರ್ನಾಟಕದ ವಿಚಾರ ಮಾತಾಡಿ ಇವನ್ ಜೈನ್ ಹೋಮ್ ಮಿನಿಸ್ಟರ್ ಬಗ್ಗೆ ಮಾತಾಡ್ಬೇಕು, ಮಾತಾಡ್ತೀನಿ. ಅದಾದ ನಂತರ ಮಿನಿಸ್ಟರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅವಮಾನ ಆಗುತ್ತೆ ಕಟುವಾದ ಕೆಟ್ಟ ಶಬ್ದಗಳಿಂದ. ಅದಾದ ನಂತರ ಮೂರ್ ದಿವಸ ಸಿ ಟಿ ರವಿ ಏನ್ ಅವನ ರೌಡಿ ಶೀಟ್ರು, ಎನ್ಕೌಂಟ್ರು, ಏನೇನೋ ಆ, ರವಿನ ಎನ್ಕೌಂಟ್ರ್ ಮಾಡ್ಬಿಡೋರಂತೆ. ಲೇ, ಕಾಲ್ ಕೆಜಿ ಮಾಂಸ ಇಲ್ಲ ಬಾಡಿನಾಗ, ನಿನ್ನನ್ ಯಾವನ ಎನ್ಕೌಂಟರ್ ಮಾಡ್ತಾನೆ ಲೇ. ಚಂದ್ರೇಗೌಡನ, ಬೆಂಗಳೂರು ನಾರ್ತ್ ಎಂ ಪಿ ಚಂದ್ರೇಗೌಡನ ಚಡ್ಡಿನಲ್ಲಿ ಆ ಕಾಲದಲ್ಲಿ ಮೆರವಣಿಗೆ ಮಾಡಿಸಿದ್ದಂತೆ ಸಿ ಟಿ ರವಿ. ನನ್ಗೆ ಯಾರೋ ಹೇಳಿದ್ರು ರೌಡಿ ಶೀಟ್ರು ಕೂಡ ಹಂಗೆ ಇದೆ, ಅವನು ಅದನ್ನು ಕ್ಲೋಸೇ ಮಾಡಿಸ್ಕೊಂಡಿಲ್ಲ ಅಂತ. ಏನ್ಯೋ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತೆ ಚೀಟಿ ರವಿ, ನಮ್ಮ ಚೀಟಿ ರವಿ ಅಬ್ಬಾಬಾಬಾ ಒಕ್ಕಲಿಗ ಅಂತೆ ಅವನು. ಸುಮಾರು ಜನ ಫೋನ್ ಮಾಡಿದ್ರು, ಅಲೇ ರವಿ, ಸುಮಾರು ಜನ ಫೋನ್ ಮಾಡಿದ್ರು ನಮ್ಮ ಒಕ್ಕಲಿಗರನ್ನ ಬೈಬೇಡಿ ಅಂತ. ನಾನು ಹೇಳ್ದೆ, ಬಡ್ದಾಕ್ಬೇಕಿ ನನ್ನ ಮಗನ, ಬೈಯೋದಲ್ಲ, ಬಡ್ದು ಬಾಯಲ್ಲಿ ಹಾಕಬೇಕಿ ನನ್ನ ಮಗನ ಅಂತ ಅಂತಂದೆ. ನೀನ್ ಒಬ್ಬನೇ ಅಂತಲ್ಲೇನಾ ಒಕ್ಕಲಿಗ? ನಾವು ನಾವೇನಾ ಚೀಟಿ? ಆ, ಇರ್ಲೆ, ಚೀಟಿದ ಒಂದ್ ಕಡೆ ಇರ್ಲೆ. ಈಗ ಆರ್ ಆರ್ ನಗರಕ್ಕೆ ಹೋಗೋಣ. ಆರ್ ಆರ್ ನಗರದ ಆ ಫೋರ್ ಟ್ವೆಂಟಿ, ಯಾಕೆ ಅವನ್ನ ಫೋರ್ ಟ್ವೆಂಟಿ ಅಂತೀನಿ ಅಂದ್ರೆ, ನೆನ್ನೆ ಮೊಟ್ಟೆ, ಒಂದು ಮೊಟ್ಟೆಯ ಕತೆ. ಆ ಲೇ, ಫೋರ್ ಟ್ವೆಂಟಿ ಲೇ ಮುನಿರತ್ನ ನಾಯ್ಡು ಮುನಿ ಪಕ್ಕಾ ಫೋರ್ ಟ್ವೆಂಟಿ ಅಂತ ಪ್ರೂವ್ ಮಾಡ್ಬಿಟ್ಟೆ ಬಿಡೋ ನಿನ್ನೆ. ಆ ಸ್ವತಃ ನಿಮ್ ಪಕ್ಷದ ಅಶೋಕೆ ಭಯ ಬಿದ್ದೋಗವನೆ, ಏನೋ ಏಡ್ಸ್ ಇಂಜೆಕ್ಷನ್ ಹಾಕ್ತಿ ಅಂದೆ, ಏಡ್ಸ್ ಇಂಜೆಕ್ಷನ್ ಹಾಕ್ತಿ ಅಂತ ಅವನು ಅಶೋಕ್ನೇ ಭಯ ಬಿದ್ದು ಈಗ ನಿಮ್ ಪಕ್ಷದವರು ಜನಗಳಿಗೆ ಗೂಬೆ ಮಾಡ್ತಾ ಅವನೆ. ಆ ವಿಡಿಯೋನ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ. ಮುನಿರತ್ನ ಲಗ್ಗೇರಿ ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ಮುನಿರತ್ನ ನಡ್ಕೊಂಡ್ ಬರ್ತಾ ಇರ್ತಾನೆ. ಅವನ ಬಾಂಧವರು ಅಂದ್ರೆ ಈ ಫೋರ್ ಟ್ವೆಂಟಿ ಗ್ಯಾಂಗು ಸುತ್ತು ಇರುತ್ತೆ. ಮುನಿರತ್ನ ಸುತ್ತು, ಆ ಫೋರ್ ಟ್ವೆಂಟಿ ಸುತ್ತು ಆ ಫೋರ್ ಟ್ವೆಂಟಿ ಗ್ಯಾಂಗು, ಅದ್ರಲ್ಲಿ ಒಂದ್ ನಾಲ್ಕೈದು ಜನ ವಿಡಿಯೋ ಮಾಡ್ತಾ ಇರ್ತಾರೆ. ಒಬ್ಬ ಕಾಕಿ ಬಟ್ಟೆ ಹಾಕೊಂಡು ಇನ್ಸ್ಪೆಕ್ಟ್ರು ಅನ್ಸುತ್ತೆ, ಮೋಸ್ಟ್ಲಿ ಇನ್ಸ್ಪೆಕ್ಟ್ರು ಗೊತ್ತು ಅನ್ಸುತ್ತೆ ಈ ಮೊಟ್ಟೆ ದಾಳಿ ಆಗತ್ತೆ ಅಂತ. ಈ ಮೊಟ್ಟೆ ದಾಳಿ ಆಗಕ್ಕೆ ಕೇವಲ ಕೆಲವು ಸೆಕೆಂಡ್ಗಳ ಹಿಂದೆ ಆಸಿಡ್ ದಾಳಿ, ಆಸಿಡ್ ದಾಳಿ ಅಂತಾರೆ. ಅಂದ್ರೆ ಸಿಗ್ನಲ್ ಅನ್ಸುತ್ತೆ, ಮೊಟ್ಟೆ ಹೊಡಿರೋ ನಮ್ಮ ಅಣ್ಣಂಗೆ, ನಮ್ಮ ಅಣ್ಣಂಗೆ ಮೊಟ್ಟೆ ಹೊಡೀರಿ, ನಮ್ಮ ಅಣ್ಣಂಗೆ ಮೊಟ್ಟೆ ಹೊಡೀರಿ ಅಂತ, ಮೊಟ್ಟೆ ಹೊಡೀರಿ ಮೊಟ್ಟೆ ಹೊಡೀರಿ ಅಂದ್ರೆ ಸಿಗ್ನಲ್ ಇರ್ಬೇಕು ಮೋಸ್ಟ್ಲಿ. ಆಸಿಡ್ ದಾಳಿ ಬೇಕಾದ್ರೆ ಆ ಬಿ ಟಿವಿನಲ್ಲಿ ಎಲ್ಲಾ ಟಿವಿನಲ್ಲೂ ಆ ವಿಡಿಯೋ ಪ್ರಸಾರ ಆಗಿದೆ. ಅವನು ಮುನಿ ನಡ್ಕೊಂಡ್ ಬರ್ತಾ ಇರ್ತಾನೆ ಆ ಫೋರ್ ಟ್ವೆಂಟಿ ಗ್ಯಾಂಗ್ ಜೊತೆ. ಆ ಫೋರ್ ಟ್ವೆಂಟಿ ಗ್ಯಾಂಗ್ ಜೊತೆ ನಡ್ಕೊಂಡ್ ಬರ್ಬೇಕಾದ್ರೆ ಅದ್ರಲ್ಲಿ ಯಾರೋ ಒಬ್ರು ಆಸಿಡ್ ಅಟ್ಯಾಕ್ ಅಂತಾರೆ, ಅಂದ್ರೆ ಮೊಟ್ಟೆ ಹೊಡಿ ಅಂತನಾ. ಲೇ ಮುನಿ, ಗುಬ್ಬಿ ವೀರಣ್ಣು ಮರ್ತೋಗ್ಬಿಟ್ರು ಜನ. ನನ್ನ ಮಗಂದ ಇವಾಗ ನಿನ್ನೇ ಜ್ಞಾಪಕ ಇಕ್ಕೊಬೇಕು. ನೀನೇ ಡೈರೆಕ್ಟ್ರು, ನೀನೇ ಪ್ರೊಡ್ಯೂಸರು, ನೀನೇ ಕ್ಯಾಮ್ರಾಮನ್ನು. ಆ ಜೊತೆಗೆ ನಮ್ಮ ಒಕ್ಕಲಿಗನೇ ಆದಂತ ಆ ಡಾಕ್ಟರ್ ಸಿ ಎನ್ ಮಂಜುನಾಥ್. ಅಪ್ಪ ಮಂಜುನಾಥ್ ಅವ್ರೆ, ಅಷ್ಟೋ ಇಷ್ಟೋ ಒಳ್ಳೆ ಹೆಸರಿತ್ತು, ಈ ಫೋರ್ ಟ್ವೆಂಟಿ ಜೊತೆ ಸೇರ್ಕೊಂಡು ನೀವು ನಿಮ್ಮ ಹೆಸರನ್ನ ಹಾಳು ಮಾಡ್ಕೊಂತೀರಾ ಬಿಡಿ. ಆ ಕುಮಾರಸ್ವಾಮಿ ನಿಖಿಲ್ ಸೋಲ್ಬೇಕಾದ್ರೆ ಪ್ರಜ್ವಲ್ ಕಾರಣ. ಒಂದ್ ಲೆಕ್ಕದಲ್ಲಿ ಪ್ರಜ್ವಲ್ ಮಾಡಿದ ಮಹಾ ಸಾಧನೆಗೆ ಚನ್ನಪಟ್ಟಣದಲ್ಲಿ ನಿಖಿಲ್ ಬಲಿ. ಈಗ ಈ ಫೋರ್ ಟ್ವೆಂಟಿ ಸಿಕ್ ಸಿಕ್ದವ್ರನ್ನೆಲ್ಲ ಎಕ್ಸ್ಪ್ಲಾಯ್ಟೇಷನ್ ಮಾಡೋನೆ. ಯಾರ್ಯಾರ ಮೇಲೆ ಕೇಸುಗಳು ಹಾಕೋನ್ ಲೆಕ್ಕನೇ ಇಲ್ಲ. ಆ ಮೂರ್ ಸ್ಟೇಷನ್ ಅನ್ನಪೂರ್ಣ ಅವ್ನ್ ಇಕ್ಕೊಂಡು, ಆ ಇನ್ಸ್ಪೆಕ್ಟರ್ಗಳನ್ನ ಇಕ್ಕೊಂಡು ಎದುರ್ಸ್ಕೊಂಡು ಬೆದರ್ಸ್ಕೊಂಡು ಯಾರ್ಯಾರು ವಿರೋಧ ಬೀಳ್ತಾರೋ ಅವ್ರಿಗೆಲ್ಲ ಕೇಸ್ಗಳು. ಆ ಈ ಫೋರ್ ಟ್ವೆಂಟಿ ಮುನಿ ನೆನ್ನೆ ದೊಡ್ಡ ಡ್ರಾಮಾ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಡ್ರಾಮಾ. ಆ ಡ್ರಾಮಾದಲ್ಲಿ ಇವನೇ ಡೈರೆಕ್ಟ್ರು, ಇವನ್ ಚೇಲಾಗಳೇ ಮೊಟ್ಟೆ ಓಡ್ದಿರೋದು ಅಂತ ನಮಗೆ ಅನುಮಾನ ಇತ್ತು, ಈಗ ಖಾತ್ರಿ ಆಗ್ತಾ ಇದೆ. ಆ ನಡ್ಕೊಂಡ್ ಬರ್ಬೇಕಾರೆ ಅವನ್ ಚೇಳ ಹೇಳ್ತಾನೆ, ಆಸಿಡ್ ಅಟ್ಯಾಕ್, ಆಸಿಡ್ ಅಟ್ಯಾಕ್ ಅಂದ್ರೆ ಏನು, ಮೊಟ್ಟೆ ಹೊಡಿರಿ ನಮ್ಮ ಅಣ್ಣಂಕ ಅಂತ. ಆವಾಗ ಟಪಾಕ್ ಅಂತ ಬೀಳ್ತದೆ. ಆವಾಗ ಟಪಾಕ್ ಅಂತ ಇವನು ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಹೋಗ್ತಾನೆ. ಡಾಕ್ಟರ್ ಮಂಜುನಾಥ್ ಆ ಎಂ ಪಿ ಎಲ್ಲಿದ್ನೋ ಗೊತ್ತಿಲ್ಲ, ಟಪಾಕ್ ಅಂತ ವಿಕ್ಟೋರಿಯಾ ಹಾಸ್ಪಿಟಲ್ ಬರ್ತಾರೆ. ಟಪಾಕ್ ಅಂತ ಸ್ಕ್ಯಾನಿಂಗು, ಟಪಾಕ್ ಅಂತ ಎಲ್ಲ ಮಾಡಿ ಮೊಟ್ಟೆ ಬಿಡ್ದಿರೋದು ತಲೆಗೆ. ಇಲ್ಲಿ ಏನು ನೂರು ಮೊಟ್ಟೆ ಹೊಡ್ಲಿ, ಅದ್ ಬುಳ್ಳೆ ಏನಾಗ್ತದೆ, ಆ ಕ್ರಿಮಿನಲ್ ಬುಳ್ಳೆ ಅದು ತುಂಬಾ ಬರೀ ವಿಷನೇ ಐತೆ, ಆ ಬುಳ್ಳೆಗೇನು ಆಗಲ್ಲ. ಆದ್ರೂ ಕುಮಾರಸ್ವಾಮಿ ಮಾಜಿ ಮುಖ್ಯಮಂತ್ರಿ, ಪ್ರೆಸೆಂಟ್ ಎಂ ಪಿ ಅವರ ಅಕ್ಕನ ಗಂಡನೋ ತಂಗಿ ಗಂಡನೋ ಮಂಜುನಾಥ್ ಬರ್ತಾರೆ ವಿಕ್ಟೋರಿಯಾ ಆಸ್ಪತ್ರೆಗೆ, ಇವನ್ನ ಅಡ್ಡಡ್ಡ ಮಲಗಿಸ್ಬಿಡ್ತಾರೆ. ಪಬ್ಲಿಕ್ ಟಿವಿ ರಂಗಣ್ಣ ಕ್ಯಾಮ್ರಾಮನ್, ಓಹೋ ಪಾರ್ಟ್ನರ್ ಅಲ್ವಾ, ಪಬ್ಲಿಕ್ ಟಿವಿ ಪಾರ್ಟ್ನರ್ ಅಲ್ವಾ, ಶೂಟ್ ಮಾಡಿಲ್ಲ ಅಂದ್ರೆ ಹೆಂಗೆ? ಅದಕ್ಕೆ ರಂಗ ಪಬ್ಲಿಕ್ ಟಿವಿ ರಂಗ ಫುಲ್ ಆಗಿ ಶೂಟು, ಶೂಟ್ ಮೇಲೆ ಶೂಟು, ಶೂಟ್ ಮೇಲೆ ಶೂಟು. ಆಹಾ, ಏನ್ ಡ್ರಾಮಾ ಗ್ಯಾಂಗಲ್ಲಿ ಕನ್ನಡಿಗರಂದ್ ಏನೋ ಅನ್ಕೊಂಡಿದ್ರಲ್ಲೇ. ಗೂಬೆ ಗೂಬೆಗಳ ನಾವು, ಗೂಬೆನೇನಾ ಗೂಬೆಗ್ಲಾ ಕನ್ನಡಿಗರು ಅಂದ್ರೆ? ಲೇ ಏ ಕಾಮಿಡಿ ಪೀಸ್ ಫೋರ್ ಟ್ವೆಂಟಿ, ಏ ಮುನಿ, ಅದೆಷ್ಟು ಜನ ಹೆಣ್ಮಕ್ಳನ್ನ ಹಾಳು ಮಾಡಿದ್ಯೋ ಫೋರ್ ಟ್ವೆಂಟಿ ಮಗನೇ, ನಿನಗೆ ಮೊಟ್ಟೆ ಹೊಡೆದ್ರ ಕಲ್ಲು ಗಿಲ್ತಾನು ಹೊಡಿಬೇಕಾಗಿದ್ದ ನನ್ ಮಗ ನಿನಗೆ. ಜನ ಬಿಟ್ಟವ್ರಲ್ಲ, ಆಂಧ್ರ ಇಂದ ಬಂದು ಮಾಫಿಯಾ ನಡೆಸ್ಕೊಂಡು ಇವನು ಇವ್ರಣ್ಣ ಇವಾಗ ಬಿಜೆಪಿ ಸೇರ್ಕೊಂಡು ಮಾಡಬಾರ್ದು ಮಾಡೋನೆ. ಆ ಇವನು ನಿನ್ನ ಜನ ಬಡಿದಿರ ಬಿಟ್ಟವ್ರಲ್ಲ, ಇವನನ್ನ ಬಡಿಬೇಕಲ್ಲೇ. ನಿಮ್ಮಂತವ್ರಿಗೆ ಮಕ್ಕ ಹೊಡಿಬೇಕು ನನ್ನ ಮಗಂದ, ಆವಾಗೆ ಬುದ್ಧಿ ಬರೋದು. ಮೊಟ್ಟೆ ಡ್ರಾಮಾ ಆಡ್ತೀಯನೋಲೇ, ಮೊಟ್ಟೆ ಡ್ರಾಮಾ ಆಡ್ತೀಯ, ಯಾರ್ಯಾರಿಗೋ ತಿನ್ನಿಸ್ತೀಯ ಚಳ್ಳೆ ಹಣ್ಣು. ಆಸಿಡ್ ಅಟ್ಯಾಕ ನಿನ್ನ ಮುಖಕ್ಕೆ ಆಸಿಡ್ ಬೇರೆ ಕೇಡ ಲೇ, ಆಗ್ಲೇ ಬತ್ತೋಗಿದ್ಯಾ. ಮಾಡಬಾರ್ದೆಲ್ಲ ಮಾಡಿ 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 ವಯಸ್ಸು ಅರವತ್ತು, ಆ ಮುಗೀತು. ಆ ಇನ್ನ ಆಸೆ ಇಟ್ಕೊಂಡಿದ್ಯಾ ಲೇ? ಲೇ ಟಾಮಿಗಳ, ಹಾ ಬಿಜೆಪಿ ಟಾಮಿಗಳ, ಬಿಜೆಪಿ ಟಾಮಿಗಳು ಇಲ್ಲಿ ಮೆಸೇಜ್ ಆಗ್ತಾವ್ರೆ.
ನಿಮ್ಮನ್ ಯಾವನ ಬರ ಕೇಳಿದ್ಲೇ? ಆ ಫೋರ್ ಟ್ವೆಂಟಿನ್ ಬೈತಾ ಇರೋದು ಲೇ ನೋಡ, ಅವ್ನ್ ಯಾವನೋ ಚೂರಿ ಚೂರಿ ಅಂತೆ. ಆಹಾ ಲೇ ಚೂರಿ, ಎರಡು ನಿಮಿಷದಲ್ಲಿ ನಮ್ಮ ಟೀಮ್ ನಿನ್ನ ಬ್ಲಾಕ್ ಮಾಡಿ ಡೆಲೀಟು. ನಿನ್ ತಿಗ್ದಲ್ ಮಾಡ್ಕ ಮೆಸೇಜ್ ಅನ್ನ ನಿನ್ ತಿಕ್ಕಕ್ಕೆ ವಾಪಸ್ ಹಾಕ್ತಾರೆ ನಮ್ಮ ಟೀಮು. ಬ್ಲಾಕ್ ಮಾಡಿ ನಿನ್ ತಿಕ್ಕಕ್ಕೆ ವಾಪಸ್ ಹಾಕ್ತಾರೆ ಮೆಸೇಜ್. ಅಕ್ಕ ಹಾ ಹಾಗೆ ಟಾಮಿಗಳು ಮಾತಾಡಿ. ನಾನು ಇಲ್ಲಿ ಲೈವ್ ಅಲ್ಲಿ ಕ್ಯಾಕರ್ ಸುಗಿಬೇಕಲ್ಲ ಆ ಫೋರ್ ಟ್ವೆಂಟಿಗೆ. ಏ four twenty four twenty four twenty Muni four twenty ಒಕ್ಕಲಿಗಿರ್ಬೇಕೇನೋ ನಿನ್ಗೆ? ಲೇ ಒಕ್ಕಲಿಗಿರ್ಬೇಕಾ ನಿನ್ಗೆ? ಅಂಬೇಡ್ಕರ್ ವಾದಿಗಳು ಬೇಕಾ ನಿನ್ಗೆ ಮಜಾ ಮಾಡಕ್ಕೆ ಮನುಷ್ಯದಲ್ಲಿ? ಏ ಫೋರ್ ಟ್ವೆಂಟಿ ಏನ್ ಮನುಷ್ಯ ಕೊಟ್ಬಿಟ್ಟು ಈಗ ಮತ್ತೆ ಇಮೇಜ್ ಮೇಕಪ್ ಅಂತ, ಇಮೇಜ್ ಮೇಕಪ್ ಮೊಟ್ಟೆ ಓಡಿಸ್ಕೊಂಡು ಆಕಾರ ಹಾಕ್ರೋ ಆ ನನ್ ಮಕ್ಳು ಕರೆಕ್ಟ್ ಹಾಕಬೇಕಾಗಿತ್ತು. ಆ ಎಲ್ಲ ನಿಮ್ಮ ಹುಡುಗ್ರೆ ಅಂತ ಮೊಟ್ಟೆ ಹೊಡ್ದಾರೋ. ಏ ಫೋರ್ ಟ್ವೆಂಟಿ ಈ ಸತಿ ಕುಮಾರಸ್ವಾಮಿಗೆ ಬೇರೆ ಹೇಳ್ಬಿಟ್ಟಿದ್ಯಾ, ಮಂಜುನಾಥ್ ಒಂಚೂರು ಕಳ್ಸ್ಬಿಡು, ಚೆನ್ನಾಗಿ ಹೈಪ್ ಆಗ್ಲಿ. ಡಾಕ್ಟರ್ ಮಂಜುನಾಥ್ ಕಳ್ಸ್ಬಿಟ್ರೆ ಜನ ಎಲ್ಲ ಓಹೋ ಹೋ ಮಂಜುನಾಥ್ ಬಂದ್ಮೇಲೆ ಜೆನ್ಯೂನ್ ಕೇಸೆ, ಮೊಟ್ಟೆ ಹೊಡೆದು ಬಿಟ್ಟವ್ರೆ, ಅಣ್ಣಂಗೆ ತೂತ್ ಬಿದ್ದೋಗೈತೆ. ಮೊಟ್ಟೆನಲ್ಲಿ ಏನಾದ್ರು ತೂತ್ಗಿದ್ ಬಿದ್ದಿತ್ತಾನ ನಿಂಕ ಎಲ್ಲಾದ್ರು? ಲೇ ಮುನಿ ಮಗನೇ, ನೀನು ನೀನು ಡ್ರಾಮಾ ಕಂಪನಿ, ಅವನು ಆ ನರ್ಸು ಆ ರೇಣುಕಾಚಾರ್ಯ, ಇವನು ಯಡಿಯೂರಪ್ಪ, ಆ ಸಣ್ಣ ಮಕ್ಕಳನ್ನು ಬಿಡದಂತ ಯಡಿಯೂರಪ್ಪ, ಆ ಅವನು ಬೆಳಗಾವಿ ಆ ಸಾವ್ಕಾರ, ಓಹೋ ರಮೇಶ್ ಜಾರಕಿಹೊಳಿ, ಯಾರಾದ್ರೂ ಸಹಾಯ ಕೇಳಕ್ ಬಂದ್ರ ಅವ್ರನ್ನೇ ಮಲಗಿಸ್ಕೊಂಡ್ಬಿಡ್ತಾನೆ ಮಂಚದಲ್ಲಿ. ಆಹಾ ಎಂತ ಪಾರ್ಟಿನೋ ನಿಮ್ದಲ್ಲಿ. ನಿಮ್ಗೆಲ್ಲ ಬಾಸೊಬ್ಬ ಏನೋ ಹೆಸರು ಚಾಣಕ್ಯ. ಆಹಾ ಅವನೊಬ್ಬ ಚಾಣಕ್ಯ ಅಂಬೇಡ್ಕರ್ನ ಬೈತಾನೆ, ಅಂಬೇಡ್ಕರ್ ಹೇಳಿಸ್ತಾನೆ. ಜನ ಇಡೀ ಇಡೀ ಭಾರತದಲ್ಲಿ ಒಬ್ಬ ಜೈನು, ಒಬ್ಬ ಜೈನ್ ಈ ದೇಶದ ಹೋಮ್ ಮಿನಿಸ್ಟರ್ ಆಗ್ತಾನೆ. ಅಂಬೇಡ್ಕರ್ನ ಬಾ ಅಂಬೇಡ್ಕರ್ನ ಬಾಯಿಗೆ ಬಂದಂಗ ಮಾತಾಡ್ತಾನೆ ಅವನು. ಅವನಿಗೆ ಇವತ್ತು ಪ್ರೊಟೆಸ್ಟ್ ಹೆಂಗ್ ನಡೀತಾ ಇದೆ ಗೊತ್ತಾ? ಜನ ಸುಸ್ಸು ಮಾಡ್ತಾವ್ರೆ, ಅವನ ಮುಖದ ಮೇಲೆ ಸುಸ್ಸು ಮಾಡ್ತಾವ್ರೆ. ಆ ಚಾಣಕ್ಯ ಅಂತ ಇವನೊಬ್ಬ ಜೈನ್ ಒಬ್ಬ ಚಾಣಕ್ಯ ಅಂತ, ಯಾವ ಸೀಮೆ ಚಾಣಕ್ಯನ ಅವನಲ್ಲೇ? ದೇಶದ ಹೋಮ್ ಮಿನಿಸ್ಟರ್ ಜೈನ್, ಇವನ್ ಚಾಣಕ್ಯನಾ? ಓಕೆ, ಅವನ್ ಹೇಳ್ತಾನೆ ಈಗ ಚಾಣಕ್ಯ ಸೋ ಕಾಲ್ಡ್ ಬಿಜೆಪಿಯ ಚಾಣಕ್ಯನ ವಿಚಾರಕ್ಕೆ ಬರೋಣ. ಇವನ್ ಇರ್ಲಿ, ಮುನಿ ಮೊಟ್ಟೆ ಅವನೇ ಒಡಿಸ್ಕೊಂಡು ಅವನೇ ಮಲ್ಕೊಂಡು ಆ ಡಾಕ್ಟರ್ ಮಂಜುನಾಥನ್ ಕರ್ಸ್ಕೊಂಡು, ಆಹಾ ಲೇ ಗುಬ್ಬಿ ವೀರಣ್ಣನ್ ಡ್ರಾಮಾ ಕಂಪನಿನೂ ಮೀರ್ಸ್ಬಿಟ್ಟಲ್ಲ. ಆ ಆ ವಿದ್ಯಾ ವಿದ್ಯಾ ಹಿರೇಮಠ ಲಿಂಗಾಯತರು ಹುಡುಗಿ, ಆ ಹುಡುಗಿಗ್ ಬಟ್ಟೆ ಬಿಚ್ಚಾಕಿ ನನ್ ಮಗ ವಿಡಿಯೋ ಮಾಡಿಸಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದ. ಲೇ ನಿನ್ಗೆ, ಲೇ ನಿನಗೆ ಮೊಟ್ಟೆಲೆಲ್ಲ ಕಣ, ಲೇ ಚಪ್ಲಿಲೇ ಹೊಡಿಬೇಕು ನನ್ ಮಗನೇ ಮುನಿ, ಚಪ್ಲಿಲೇ ಹೊಡಿಬೇಕು.
ಚಪ್ಲಿಲೇ ಹೊಡಿಬೇಕಲ್ಲೇ, ಚಪ್ಲಿಲೇ ಹೊಡಿಬೇಕು. ಟಾಮಿಗಳು ಬೇಜಾನ್ ಮೆಸೇಜ್ ಆಗ್ತಾವ್ರೆ. ಲೇ ಟಾಮಿಗಳ, ಟಾಮಿ ನೋಡೋ, ಮುನಿ ಟಾಮಿಗಳು ಬಂದಲ್ಲಿ ಆ ಮೆಸೇಜ್ಗಳು ಆಗ್ತಾವ್ರೆ. ಇರ್ಲಿ, ದೇಶದ ಸೋ ಕಾಲ್ಡ್ ಚಾಣಕ್ಯ ಒಬ್ಬ ಜೈನ್ ಈ ದೇಶದ ಹೋಮ್ ಮಿನಿಸ್ಟರ್ ಆಗ್ತಾನೆ, ಬಾಯಿಗೆ ಬಂದಂಗ್ ಮಾತಾಡ್ತಾನೆ, ಮಾಡಬಾರ್ದು ಮಾಡ್ತಾನೆ. ಈಗ ಅಂಬೇಡ್ಕರ್ನು ಬಿಡಿಲ್ಲ, ಅವನು ಜೈನು, ಜೈನ್ ಅಮಿತ್ ಶಾ ಅಂಬೇಡ್ಕರ್ನು ಬಿಡಿಲ್ಲ, ಅಂಬೇಡ್ಕರ್ನು ಬೀದಿಗೆ ತಂದ್ಬಿಟ್ಟ. ಅಂಬೇಡ್ಕರ್ ಹೆಸರು ಹೇಳೋದ್ ಬದಲು ದೇವ್ರ ಹೆಸರು ಹೇಳ್ಬೇಕಂತೆ. ಓಕೆನಪ್ಪ, ನಾವು ಅಂಬೇಡ್ಕರ್ ಹೆಸರು ಅಂಬೇಡ್ಕರ್ ಹೆಸರು ಹೇಳ್ಕೊಂತೀವಿ, ನೀನು ದೇವ್ರ ಹೆಸರು ಹೇಳ್ತೀಯಲ್ಲ. ಏ, ಈ ದೇಶದ ಹೋಮ್ ಮಿನಿಸ್ಟರ್ಗೆ ನಮ್ಮದೊಂದು ಚಾಲೆಂಜ್. ನಾವು ಅಂಬೇಡ್ಕರ್ ಹೆಸರು ಹೇಳ್ತೀವಿ, ಅವನು ಜೈನು ಅಮಿತ್ ಶಾ ದೇವ್ರ ಹೆಸರು ಹೇಳ್ತಾನಂತೆ. ಓಕೆ, ನಿನಗೆ ಮೆಚ್ಚುಗೆ ಆಗಿರೋ ದೇವ್ರ ಹೆಸರು ಹೇಳ್ಗುರು, ಆಯ್ತು. ಒಂದೇ ಒಂದ್ ಚಾಲೆಂಜು, ಈ ದೇಶದ ಸೋ ಕಾಲ್ಡ್ ಚಾಣಕ್ಯ, ಈ ದೇಶದ ಶೋ ಕಾಲ್ಡ್ ದೇವ್ರನ್ನ ನಂಬಿರೋ ಪ್ರಚಂಡ, ಆಮೇಲೆ ರಾಜಕೀಯಕ್ಕೆ ದೇವರನ್ನ ಬಳಸೋ ಒಬ್ಬ ಜೈನ್, ಒಬ್ಬ ಜೈನ್ಗೆ, ಈ ದೇಶದ ಹೋಮ್ ಮಿನಿಸ್ಟರ್ ಜೈನ್ಗೆ ಒಂದು ಚಾಲೆಂಜು ಏನ್ ಗೊತ್ತಾ? ಇದುವರೆಗೂ ನಿಮ್ಗೆ ಗೊತ್ತಿಲ್ಲ ಸ್ನೇಹಿತರೆ, ಇವನನ್ನ ಹೀರೋ, ಇವನನ್ನ ಆ ಚಾಣಕ್ಯ ಎಲ್ಲ ಅಂತಾರಲ್ಲ, ಇದುವರೆಗೂ ಈ ಅಮಿತ್ ಶಾ ದೇಶ ಬಿಟ್ಟು ಒಂದು ವಿದೇಶಿ ಯಾತ್ರೆ ಮಾಡಿಲ್ಲ. ಯಾಕೆ ನಿಮಗೆ ಗೊತ್ತಾ? ಇವನೊಬ್ಬ ಪುಕ್ಕಲ, ಪುಕ್ ಒಬ್ಬ ಪುಕ್ಕಲ ಹೋಮ್ ಮಿನಿಸ್ಟರ್ ಆಗಿದ್ದಾನೆ. ಗೊತ್ತಾ ಯಾಕೆ ಅಂತ? ಇದುವರೆಗೂ ದೇಶ ಬಿಟ್ಟು ಹೊರಗಡೆ ಹೋಗಲ್ಲ ಅಮಿತ್ ಶಾ. ಈ ದೇಶದ ಗೃಹ ಮಂತ್ರಿ ಒಬ್ಬ ಪುಕ್ಕಲ. ಯಾಕೆ ಪುಕ್ಕಲ ಅಂತ ಕರಿತಾ ಇದ್ದೀನಿ ಅಂತಂದ್ರೆ, ಅವನಿಗೆ ವಿದೇಶಕ್ಕೆ ಹೋಗಕ್ಕೆ ಭಯ, ಅವನ್ ಎದೆ ಒಡೆದೋಗುತ್ತೆ. ಈ ದೇಶದ ಗೃಹ ಮಂತ್ರಿಗೆ ದೇಶ ಬಿಟ್ಟು ಹೊರಗಡೆ ಹೋಗ್ಬೇಕು ಅಂದ್ರೆ ಎದೆ ಒಡೆದೋಗುತ್ತೆ ಅವನಿಗೆ, ಅಷ್ಟು ಭಯ. ಇದುವರೆಗೂ ದೇಶದ ಗೃಹ ಮಂತ್ರಿ ಒಬ್ಬ ಜೈನ್ ಅಮಿತ್ ಶಾ ದೇಶ ಬಿಟ್ಟು ಯಾವುದೇ ವಿದೇಶದ ದೇಶಕ್ಕೆ ಹೋಗಿಲ್ಲ. ಭಯ ಅವನಿಗೆ, ಅಮಿತ್ ಶಾಗೆ ಭಯ, ಚಾಣಕ್ಯನಿಗೆ ಭಯ, ಅಂಬೇಡ್ಕರ್ನ ಹೀಯಾಳಿಸ್ದವನಿಗೆ ಭಯ, ಯಾರಾದ್ರೂ ವಿದೇಶದಲ್ಲಿ ಇವನನ್ನ ಮುಗಿಸ್ಬಿಡ್ತಾರೆ ಅಂತ ಭಯ, ಹೋಗಿಲ್ಲ. ಚೆಕ್ ಮಾಡಿ ಬೇಕಾರೆ. ದೇಶದಿಂದ ಹೊರಗಡೆ ಹೋಗದಿರುವ ಮೊದಲ ಗೃಹ ಮಂತ್ರಿ, ಭಾರತದ ಮೊಟ್ಟ ಮೊದಲ ಗೃಹ ಮಂತ್ರಿ ಒಬ್ಬ ಪುಕ್ಕಲ. ದೇಶ ಬಿಟ್ಟು ಆಚೆ ಹೋಗಕ್ಕೆ ಅವನಿಗೆ ಭಯ, ಅವನ ಪ್ರಾಣದ ಮೇಲೆ ಅವನಿಗೆ ತುಂಬಾ ಆಸೆ. ಒಬ್ಬ ಪುಕ್ಕಲ, ಒಬ್ಬ ಪುಕ್ಕಲ ದೇವ್ರ ನಂಬಿರೋನು ವಿದೇಶಕ್ಕೆ ಹೋಗಲ್ಲ ಅಂದ್ರೆ ಇವನು ಗೊತ್ತು ದೇವ್ರು ಕಾಪಾಡಲ್ಲ ಅಂತ.
ಯಾವ ಅಂಬೇಡ್ಕರ್ನ ಹೀಯಾಳಿಸಿದ್ನೋ ದೇವ್ರ ಹೆಸರು ಹೇಳ್ಕೊಂಡು ಅದೇ ದೇವರನ್ನ ನಂಬಿರೋ ಅಮಿತ್ ಶಾ ದೇಶ ಬಿಟ್ಟು ಆಚೆ ಹೋಗಲ್ಲ. ಯಾಕೆ ಅಂದ್ರೆ ಅಮಿತ್ ಶಾ ಗೊತ್ತು, ದೇವ್ರು ಅವನನ್ನ ಕಾಪಾಡಲ್ಲ, ಅಷ್ಟು ಪಾಪ ಮಾಡಿದ್ದಾನೆ. ದೇವ್ರು ಅವನ್ನ ಕಾಪಾಡಲ್ಲ, ದೇವ್ರ ಹೆಸರು ಹೇಳ್ತಾನೆ. ಆದರೆ ದೇಶ ಬಿಟ್ಟು ಹೋಗು ಅಂತೇಳು ಯಾವ್ದಾದ್ರು ಒಂದ್ ದೇಶಕ್ಕೆ ಏನು ಬೇಡಪ್ಪ. ಈ ದೇಶದ ಮುಖ್ಯ ಏನೋ ಗೃಹ ಮಂತ್ರಿ ಜೈನ್ ಅಮಿತ್ ಶಾಗೆ ಒಂದು ಚಾಲೆಂಜ್, ನಿನ್ಗೆ ತಾಕತ್ತಿದ್ರೆ ದೇವ್ರು ನಂಬಿದ್ಯಲ್ಲ, ಕೆನಡಾಗೆ, ಕೆನಡಾ ದೇಶಕ್ಕೋ ಅಮೆರಿಕಕ್ಕೋ ಒಂದು ಸತಿ ಹೋಗ್ಬಾ. ಇವನ್ನ ಈ ದೇಶದ ಗೃಹ ಮಂತ್ರಿ ಒಬ್ಬ ಪುಕ್ಕಲ, ಈ ಪುಕ್ಕಲನ್ನ ಒಂದು ಸಾತಿ ಕೆನಡಾಗೋ ಅಮೆರಿಕಾಗೋ ಕಳ್ಸಿ, ಹೋಗಲ್ಲ, ಭಯ ಅವನಿಗೆ. ಟಾಮಿಗಳು ಟಾಮಿಗಳು ಬಿಜೆಪಿ ಟಾಮಿಗಳು, ಆಹಾ ಏನೇನು ಮೆಸೇಜ್ ಆಗ್ತಾವ್ರೆ ಗೊತ್ತಾ? ಆ ಅಷ್ಟೇ ಅವ್ರದ್ದು ಎರಡೆರಡು ರೂಪಾಯಿ ಏ ಅಕೌಂಟ್ಗೆ ಬೀಳ್ತದ್ರ, ಏನು ಯೋಚನೆ ಮಾಡ್ಬೇಡಿ, ಏನ್ ಬೇಕಾದ್ರೆ ಹಾಕಿ, ನಮ್ ಬ್ಯಾಕ್ ಎಂಡ್ ಟೀಮ್ ಎಲ್ಲ ಡೆಲೀಟ್ ಮಾಡಿ ನಿಮ್ಮ ತಿಕ್ಕದಲ್ಲಿ ಆಗ್ತದೆ ಆ ಮೆಸೇಜ್ ಅನ್ನ. ಓಕೆ, ಈ ದೇಶದ ಗೃಹ ಮಂತ್ರಿ ಅಂಬೇಡ್ಕರ್ನ ಏಳ್ಸ್ದವನ್ಗೆ ಇಡೀ ದೇಶದಲ್ಲಿ ಪ್ರೊಟೆಸ್ಟ್ ಆಗಿದೆ. ಸುಸ್ಸು ಮಾಡಿದ್ದಾರೆ, ಎಷ್ಟೋ ಜನ ಅವನ್ ಫೋಟೋ ಮೇಲೆ ಸುಸ್ಸು ಮಾಡಿದ್ದಾರೆ. ಆ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಯಾವ ಗತಿಗೆ ಬಂತ್ರಿ? ದೇಶದ ಗೃಹ ಮಂತ್ರಿ ಫೋಟೋ ಮೇಲೆ ಜನ ಉಚ್ಚೆ ಇಡ್ತಾ ಇದಾರೆ. ಆ ಮಟ್ಟಕ್ಕೆ ತಂದಿಕೊಂಡಿದ್ದಾನೆ ಈ ಪುಕ್ಕಲ, ಈ ಜೈನ್, ಈ ದೇಶದ ಹೋಮ್ ಮಿನಿಸ್ಟರ್ ಅಂತ ಹೇಳ್ಕಂತಾನಲ್ಲ, ಈ ಇವನ್ ಶಿಷ್ಯಂದ್ರು, ಇವನ್ ಫ್ಯಾನ್ಗಳು ಚಾಣಕ್ಯ ಅಂತೆ. ಲೇ, ನಿಮ್ಮ ಚಾಣಕ್ಯನ್ಗೆ ಹೇಳ, ಕೆನಡಾಗೋ ಅಮೆರಿಕಕ್ಕೆ ಒಂದ್ ರೌಂಡ್ ಹೋಗ್ಬಾ ಅಂತ. ಹೋಗಲ್ಲ. ಅಮಿತ್ ಶಾ ದೇಶ ಬಿಟ್ಟು ಆಚೆ ಹೋಗಲ್ಲ. ಅವನಿಗೆ ಭಯ, ಅವನಿಗೆ ನಡ್ಕ, ಅವನಿಗೆ ಪ್ರಾಣ ಭೀತಿ. ಈ ದೇಶದ ಗೃಹ ಮಂತ್ರಿ ಒಬ್ಬ ಪುಕ್ಕಲ, ಅವನು ಚಾಣಕ್ಯ ಅಲ್ಲ, ಅವನು ಪುಕ್ಕಲ. ಅವನು ಪುಕ್ಕಲ ಅಲ್ಲ ಅಂತಂದ್ರೆ ಈ ದೇಶನ ಬಿಟ್ಟು ಕೆನಡಾ ಅಥವಾ ಅಮೆರಿಕಾಗೆ ಒಂದ್ ರೌಂಡ್ ಹೋಗ್ಬಾ ಅಂತೇಳೋ, ಹೋಗಲ್ಲ. ಭಯ, ಅವನಿಗೆ ಪ್ರಾಣ ಭೀತಿ, ಯಾರಾದ್ರೂ ಹೊಡೆದಾಕ್ಬಿಡ್ತಾರೆ ಅಂತ ಅವನಿಗೆ ಭಯ ಅಂತ ಪುಕ್ಕಲ ಇವತ್ತು ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾನೆ. ಇದೇ ಪುಕ್ಕಲ ಅಂಬೇಡ್ಕರ್ ಹೇಳೋದ್ ಬದಲು ದೇವ್ರ ಹೆಸರು ಆಯ್ತಪ್ಪ ಅಮಿತ್ ಶಾ, ನೀನು ದೇವ್ರ ಹೆಸರು ಹೇಳ್ಕೊಂಡೆ ಕೆನಡಾ ಮತ್ತೆ ಅಮೆರಿಕಾಗೆ ಒಂದು ಟ್ರಿಪ್ ಹೋಗ್ಬಾ, ಹೋಗ ಕಳ್ಸ್ರ ಲೇ, ನಿಮ್ಮ ನಿಮ್ಮ ಚಾಣಕ್ಯನ್ ಕಳ್ಸ್ರ ಅಮೆರಿಕ ಮತ್ತೆ ಕೆನಡಾಗೆ ಒಂದು ಟ್ರಿಪ್ ಹೋಗ್ ಬರ್ಲಿ, ಹೋಗಲ್ಲ, ಭಯ ಅವನಿಗೆ, ಪುಕ್ಲ. ಈ ಪುಕ್ಲ ನಮ್ಮ ದೇಶದ ಗೃಹ ಮಂತ್ರಿ, ಭಾರತದ ಮೊಟ್ಟ ಮೊದಲ ಗೃಹ ಮಂತ್ರಿ ದೇಶ ಬಿಟ್ಟು ಆಚೆ ಹೋಗಕ್ಕೆ ಭಯ ಬೀಳ್ತಾನೆ ಅಂತ ಪುಕ್ಲ ನಮ್ಮ ದೇಶದ ಗೃಹ ಮಂತ್ರಿ ಆಗಿದ್ದಾನೆ. ಏನ್ ಹೇಳ್ಬೇಕು ಇದಕ್ ನಾವು? ದೇವ್ರೇ ಬಲ್ಲ. ಹಾ, ಅಲ್ಲಿ ಪ್ರೊಫೈಲ್ ಪಿಕ್ಚರ್ ಇಲ್ದವರೆಲ್ಲ ಏನೇನೋ ಮೆಸೇಜ್ ಹಾಕ್ತವ್ರೆ. ಎಲ್ಲ ಟಾಮಿಗಳು. ಒಂದ್ ಕಡೆ ಇವನ ಸಿ ಟಿ ರವಿನ ಹಾಕೊಂಡು ರುಬ್ಬದ್ವಿ, ಆಮೇಲೆ ಇವನನ್ನ ಮುನಿರತ್ನ ನಾಯ್ಡು ರುಬ್ಬದ್ವಿ, ಈಗ ದೇಶದ ಪುಕ್ಕಲ ಗೃಹ ಮಂತ್ರಿ ಅಮಿತ್ ಶಾನ ಹಾಕೊಂಡು ರುಬ್ತಾ ಇದೀವಿ. ಇವನ ಇವ್ರಿಗೆ ಟಾಮಿಗಳಿಗೆ ಕೊಯ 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 ಅಂತ ಬ- ಬೊಗಳ್ಕೊಂಡು ಒಂದಷ್ಟು ಮೆಸೇಜ್ ಆಗ್ತವೆ. ಸ್ಪಷ್ಟ ಸಂದೇಶ ಸ್ನೇಹಿತರೆ, ಸ್ಪಷ್ಟ ಸಂದೇಶ. ಈ ದೇಶದ ಗೃಹ ಮಂತ್ರಿ ಒಬ್ಬ ಪುಕ್ಕಲ. ದೇಶ ಬಿಟ್ಟು ಒಂದು ಟ್ರಿಪ್ ಹೋಗಿಲ್ಲ, ಯಾವ ದೇಶಕ್ಕೂ ಕಾಲಿಡಲ್ಲ ಇವನು. ಇಂಥವನು ಇವನ ಇತಿಹಾಸ ತೆಗೆದ್ರೆ ಮರ್ಡರ್ ಕೇಸು, ಇವನ ಮೇಲೆ ರಯಾಟ್ಸ್ ಕೇಸು, ಗಡೀಪಾರ್ ಕೇಸು, ಜಡ್ಜನ್ನ ಕೊಂದ ಅಂತ ಆರೋಪಗಳು, ಇನ್ನೂ ಕೇಸುಗಳಿವೆ. ಇಂಥವನು ದೇಶದ ಗೃಹ ಮಂತ್ರಿ ಕೂತ್ಕೊಂಡು ಅಂಬೇಡ್ಕರ್ನ ಬೈತಾನೆ. ಅವನ ಟಾಮಿಗಳು ಅವನನ್ನ ಚಾಣಕ್ಯ ಅಂತೆ. ಲೇ, ನಿಮ್ ಚಾಣಕ್ಯನ್ಗೆ ಹೇಳ್ರ, ಕೆನಡಾ ಮತ್ತೆ ಅಮೆರಿಕ ಒಂದ್ ಟ್ರಿಪ್ ಹೋಗ್ ಬರೋಕೆ ನಾವು ಒಪ್ಕೊಂತೀವಿ ಅವನ್ನ ಚಾಣಕ್ಯ ಅಂತ. ಲೇ, ಈ ದೇಶದ ಚಾಣಕ್ಯ ಸೋಕಾಳ್ ಪುಕ್ಲ ಕಣ ಲೇ. ನಾನ್ ಹೇಳ್ತಾ ಇದ್ದೀನಿ, ಈ ದೇಶದ ಹೋಮ್ ಮಿನಿಸ್ಟರ್ ಒಬ್ಬ ಪುಕ್ಲ. ದೇಶ ಬಿಟ್ಟು ಆಚೆ ಹೋಗಕ್ಕೆ ಅವನಿಗೆ ಬಾಡಿ ಎಲ್ಲ ನಡುಗ್ತದೆ. ಇಂಥ ಬಾಡಿ ನಡ್ಗೋನು ದೇಶದ ಗೃಹ ಮಂತ್ರಿ. ಅವನ ಇತಿಹಾಸ ತೆಗೆದು ನೋಡಿ, ಅವನು ದೇಶ ಬಿಟ್ಟು ಆಚೆ ಹೋಗಲ್ಲ, ಹೋಗೋದು ಇಲ್ಲ. ಅವನಿಗೆ ಭಯ, ಯಾರಾದ್ರೂ ಕೊಲೆ ಮಾಡ್ಬಿಡ್ತಾರೆ ಅಂತ ಅವನಿಗೆ ಭಯ, ಅದಕ್ಕೆ ಹೋಗಲ್ಲ. ಇಂಥವನು ಚಾಣಕ್ಯ ಅಂತೆ, ಇಂಥವನು ಗೃಹ ಮಂತ್ರಿ ಅಂತೆ, ಇಂಥವನು ಅಂಬೇಡ್ಕರ್ ಹೇಳ್ಬೇಡಿ, ದೇವ್ರನ್ನ ಹೇಳಿ. ಆಯ್ತಪ್ಪ, ನೀನು ದೇವ್ರ ಹೆಸರು ಹೇಳ್ಕೊಂಡೆ ಕೆನಡಾ ಮತ್ತೆ ಅಮಿತ್ ಶಾ ಅಮೆರಿಕ ಓಟ್ ಬಂದು ತೋರ್ಸಪ್ಪ, ನಿನ್ನನ್ನ ನಾವು ಚಾಣಕ್ಯ ಅಂತ ಒಪ್ಕೊಂತೀವಿ. ಲೇ, ಪವರ್ ಅಲ್ಲಿ ಕೂತ್ಕೊಂಡು ಆಟ ಆಡೋದಲ್ಲ ಲೇ, ಪವರ್ ಇಲ್ದ್ರೆ ಆಟ ಆಡ್ತಾ ಇದೀವಿ ನಾವು. ಬಿದ್ದೋಗ್ಬಿಡ್ದು ನೋಡ, ನಮ್ಮನ್ ಕಂಡ್ರೆ ಮೊಬೈಲ್ಗೂ ಭಯ. ಓಕೆ, ಏನೇ ಸ್ನೇಹಿತರೆ, ಎಲ್ಲ ವಿಚಾರಗಳನ್ನ ಮಾತಾಡುತ್ತಾ ಒಂದ್ ಕಡೆ ಚೀಟಿ ರವಿ, ಚೀಟಿ ರವಿ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಲ್ಲ, ಇನ್ನೊಂದ್ ಕಡೆ ಈ ದೇಶದ ಪುಕ್ಕಲ ಗೃಹ ಮಂತ್ರಿ ಅಂಬೇಡ್ಕರ್ ಬಗ್ಗೆ ತುಂಬಾ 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 ಕೇವಲವಾಗಿ ಮಾತಾಡ್ತಾನೆ. ಇದೇ ಪುಕ್ಕಲ ಗೃಹ ಮಂತ್ರಿ ದೇಶ ಬಿಟ್ಟು ಆಚೆ ಹೋಗಲ್ಲ, ಭಯ ಆತನಿಗೆ. ಇಂಥ ಪುಕ್ಕಲನಿಗೆ ಓ ಏನದು ಚಾಣಕ್ಯ, ಓಹೋ, ನಿಮ್ಮ ಚಾಣಕ್ಯ ದೇಶ ಬಿಟ್ಟು ಆಚೆ ಹೋಗಲ್ಲ. Thank you.